ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ತುಂಬ ಹತ್ತಿರದಲ್ಲೇ ಇದೆ. ಹೋದ ವರ್ಷ ಹಬ್ಬ ಮಾಡಿದ ನೆನಪೇ ಇನ್ನೂ ಹೋಗಿಲ್ಲ, ಆಗ್ಲೇ ಒಂದು ವರ್ಷ ಆಗೋಯ್ತು ಅಲ್ವಾ? ಹಾಗಾಗಿ ಮತ್ತೆ ನಾವು ಹಬ್ಬದ ತಯಾರಿನ ಮಾಡ್ಕೊಳ್ಳೇಬೇಕು. ಆಷಾಢ ಮಾಸದಲ್ಲಿ ಚಿನ್ನ ಬೆಳ್ಳಿ ಖರೀದಿ ಮಾಡಬಹುದು. ದೇವರಿಗೆ ಉಡಿಸುವಂಥ ಸೀರೆಗಳಾಗಿರಬಹುದು, ನಿಮಗೂ ಕೂಡ ಹೊಸ ಸೀರೆ ಆಗಿರಬಹುದು, ಬಟ್ಟೆಗಳಾಗಿರಬಹುದು, ಎಲ್ಲನೂ ಕೂಡ ಶಾಪಿಂಗ್ ಮಾಡಬಹುದು. ಯಾವ ಯಾವ ವಾರ ಮಾಡಬಹುದು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ ತಿಳಿಸಿದ್ದೀನಿ. ಅಂದ್ರೆ ಯಾವುದೇ ಸೋಮವಾರ, ಗುರುವಾರ, ಶುಕ್ರವಾರ, ಭಾನುವಾರ ಶಾಪಿಂಗ್ ಮಾಡಬಹುದು. ಮನೆಗೆ ಬೇಕಾಗಿರುವಂಥ ಯಾವುದೇ ವಸ್ತು ಆಗಿರಲಿ, ರೇಷನ್ ಆಗಿರಬಹುದು, ಮತ್ತೆ ಪೂಜಾ ಸಾಮಗ್ರಿಗಳಾಗಿರಬಹುದು, ಒಡವೆ, ಚಿನ್ನ, ಬೆಳ್ಳಿ ಯಾವುದೇ ವಸ್ತುಗಳನ್ನ ಬೇಕಾದರೂ ಖರೀದಿ ಮಾಡಬಹುದು. ಸೀರೆ ಬಟ್ಟೆಗಳನ್ನು ಕೂಡ ಖರೀದಿ ಮಾಡಬಹುದು. ಅದರ ಜೊತೆಗೆ ಇದೇ ಮೊದಲನೇ ಸಲ, ಅಂದ್ರೆ ಈ ವರ್ಷದಿಂದ ಮೊದಲನೇ ಸಲ ವರಮಹಾಲಕ್ಷ್ಮಿ ಹಬ್ಬ ವ್ರತವನ್ನ ಆಚರಣೆ ಮಾಡಬೇಕು ಅಂತ ಅನ್ಕೊಂಡಿರೋರು ಕೂಡ ಅಮ್ಮನ ಮೊಗಸಿರಿ ಆಗಿರಬಹುದು, ಪೂಜಾ ಸಾಮಗ್ರಿಗಳೆಲ್ಲ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಮನೆ ಕ್ಲೀನಿಂಗ್ ಯಾವಾಗಿಂದ ಮಾಡಬೇಕು, ಬೆಳ್ಳಿ ಪೂಜಾ ಸಾಮಗ್ರಿಗಳನ್ನ ಯಾವ ರೀತಿ ಕ್ಲೀನ್ ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ಹಂತ ಹಂತವಾಗಿ ತಿಳಿಸ್ಕೊಡಿ ಅಂತ ಕೂಡ ಕೇಳಿದ್ರಿ ಅಲ್ವಾ? ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ ತಿಳಿಸ್ತಾ ಹೋಗ್ತೀನಿ. ಈಗ ಮೊದಲನೇದಾಗಿ ಮನೆ ಕ್ಲೀನಿಂಗ್ ಅನ್ನ ಯಾವ ರೀತಿ ಮಾಡ್ಕೋಬೇಕು, ಇದು ನಮ್ಮ ಮೊದಲನೇ ಹಂತ ಅಲ್ವಾ? ಮೊದಲು ಮನೆ ಕ್ಲೀನಿಂಗ್ ಆದ್ಮೇಲೆನೆ ನಾವು ಎಲ್ಲಾ ವಸ್ತುಗಳನ್ನ ಖರೀದಿ ಮಾಡಿ ತಂದಿಟ್ಕೋತೀವಿ. ಕೆಲವರು ಡೇಟ್ ಆಗ್ಲಿ ಅಂತ ಕಾಯ್ತಾ ಇರ್ತಾರೆ. ಹೆಣ್ಮಕ್ಳದು ಮಾಮೂಲಿ ಈ ಒಂದು ಸಮಸ್ಯೆ ಇದ್ದಿದ್ದೆ ಅಲ್ವಾ? ಹಾಗಾಗಿ ಪೀರಿಯಡ್ಸ್ ಡೇಟ್ ಮುಗ್ದೋಗ್ಬಿಟ್ರೆ ಮನೆ ಕ್ಲೀನಿಂಗ್ ಮಾಡೋದಕ್ಕೆ, ಶಾಪಿಂಗ್ ಮಾಡೋದಕ್ಕೆ ತುಂಬಾ ಅನುಕೂಲ ಆಗಿರುತ್ತೆ ಅಂತ ಕಾಯ್ತಾ ಇರ್ತೀರ. ಅದು ಕೂಡ ಒಳ್ಳೇದೇನೆ. ಹಾಗೆ ಮನೆ ಕ್ಲೀನಿಂಗ್ ಅನ್ನ ಮಾಡುವಾಗ ಮೊದಲು ನಾವು ಹಾಲಿಂದ, ಕಿಟಕಿ ಬಾಗ್ಲುಗಳಿಂದ ಕ್ಲೀನ್ ಮಾಡ್ಕೊಳ್ತಾ ಹೋಗ್ತೀವಿ. ಆಮೇಲೆ ಒಂದೊಂದೇ ಬೆಡ್ರೂಮ್ಗಳನ್ನ ಕ್ಲೀನ್ ಮಾಡ್ಕೊಳ್ತೀವಿ. ಲಾಸ್ಟಿಗೆ ಕಿಚನ್ ಅನ್ನ ಇಟ್ಕೋತೀವಿ. ಕ್ಲಿ ಕಿಚನ್ ಕ್ಲೀನಿಂಗ್ ಆದ ನಂತರ ನಾವು ದೇವ್ರ ಮನೆಯನ್ನ ಕ್ಲೀನ್ ಮಾಡ್ಕೊಳ್ತೀವಿ, ಅದು ಲಾಸ್ಟ್ಗೆ. ಅದಾದ್ಮೇಲೆ ನಾವು ಇನ್ನೂ ಒಂದು ಅತಿ ಮುಖ್ಯವಾಗಿ ಕ್ಲೀನಿಂಗ್ ಅನ್ನ ಮಾಡ್ಕೋಬೇಕು. ನಮ್ಮ ವಾರ್ಡ್ರೋಬ್ಗಳು, ಬೀರು ಏನ್ ಇಟ್ಕೊಂಡಿರ್ತೀವಿ ಅದನ್ನ ಕಂಪಲ್ಸರಿ ನಾವು ಕ್ಲೀನ್ ಮಾಡ್ಲೇಬೇಕು. ಎಷ್ಟು ಜನ ಮಾಡ್ತೀರಾ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಸಾಮಾನ್ಯವಾಗಿ ಎಲ್ಲರೂ ಅಷ್ಟೇ ಮನೆ ಒಂದು ಕ್ಲೀನ್ ಮಾಡ್ಕೊಳ್ತಾರೆ ಅಷ್ಟೇ, ಆ ವಾರ್ಡ್ರೋಬ್ಗಳಾಗಿರ್ಲಿ ಮತ್ತೆ ಬೀರುಗಳಾಗಿರ್ಲಿ ಹೆಚ್ಚಿಗೆ ಕ್ಲೀನ್ ಮಾಡ್ಕೊಳ್ಳೋದಿಕ್ ಹೋಗೋದಿಲ್ಲ. ಯಾವಾಗ ಸಮಯ ಸಿಗುತ್ತೋ ಆಗ ನೀಟಾಗಿ ಬಟ್ಟೆ ಎಲ್ಲ ಮಡಚಿ ಫೋಲ್ಡ್ ಮಾಡಿ ಇಟ್ಕೊಳ್ತಾರೆ. ಯಾಕಂದ್ರೆ ಅದು ಮತ್ತೆ ಮತ್ತೆ ಎಲ್ಲ ಕದರ್ತಾ ಇರುತ್ತೆ. ಹಾಗಾಗಿ ಹಬ್ಬದ ಗಡಿಬಿಡಿಲಿ ಮನೆ ಕ್ಲೀನಿಂಗ್ ಆದ್ರೆ ಸಾಕು, ಹಬ್ಬ ಮಾಡಿ ಮುಗಿಸಿದ್ರೆ ಸಾಕು ಅನ್ನೋ ರೀತಿ ಇರುತ್ತೆ ಅಲ್ವಾ? ಆದ್ರೆ ಅತಿ ಮುಖ್ಯವಾಗಿ ನಮ್ಮ ವಾರ್ಡ್ರೋಬ್ಗಳನ್ನ ಕೂಡ ಕ್ಲೀನ್ ಮಾಡ್ಲೇಬೇಕು. ಅದ್ರಲ್ಲೂ ಕೂಡ ನಮ್ಮ ಕ್ಯಾಶ್ ಬಾಕ್ಸ್ ನಾವೇನ್ ಇಟ್ಕೊಳ್ತೀವಿ ಒಳಗಡೆ ಲಾಕರ್, ಅದನ್ನು ಕೂಡ ಕ್ಲೀನ್ ಮಾಡ್ಬೇಕು. ಯಾವ ರೀತಿ ಮಾಡ್ಬೇಕು, ನೀವು ಕಂಪ್ಲೀಟ್ ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಲಾಸ್ಟ್ಗೆ ಅಡ ದೇವ್ರ ಮನೆಯನ್ನ ನೀವು ಕ್ಲೀನಿಂಗ್ ಅನ್ನ ಇಟ್ಕೋಬೇಕು. ದೇವ್ರ ಮನೆ ಕ್ಲೀನ್ ಮಾಡುವಾಗ್ಲೂ ಅಷ್ಟೇ ಪೂರ್ತಿ ಗೋಡೆಗಳಾಗಿರ್ಬಹುದು, ಸ್ಟೆಪ್ಸ್ಗಳಾಗಿರ್ಬಹುದು, ಮತ್ತೆ ಅಲ್ಲೂ ಕೂಡ ನೀವೇನ್ ಪೂಜಾ ಸಾಮಗ್ರಿಗಳನ್ನೆಲ್ಲ ಇಟ್ಕೊಳ್ಳೋದಕ್ಕೂ ಕೂಡ ನಿಮ್ಗೆ ಏನ್ ಕಬೋರ್ಡ್ ಮಾಡಿರ್ತಾರೆ ಅದನ್ನು ಎಲ್ಲನೂ ಕೂಡ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡ್ಕೋಬೇಕು. ಇನ್ನು ಪೂಜಾ ಸಾಮಗ್ರಿಗಳನ್ನ ಕ್ಲೀನ್ ಮಾಡೋದಕ್ಕೆ ಬೆಳ್ಳಿ ಮತ್ತೆ ಆ ಹಿತ್ತಾಳೆ ಸಾಮಗ್ರಿಗಳು, ಹಿತ್ತಾಳೆ ಮತ್ತು ತಾಮ್ರದ ಪೂಜಾ ಸಾಮಗ್ರಿಗಳನ್ನ ಯಾವ ರೀತಿ ಕ್ಲೀನ್ ಮಾಡಬೇಕು ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇವತ್ತು ನಾವು ಕ್ಯಾಶ್ ಬಾಕ್ಸ್ ಅನ್ನ ಯಾವ ರೀತಿ ಕ್ಲೀನ್ ಮಾಡಬೇಕು ಅದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾವು ಬೀರಿನಲ್ಲಿ ಇಟ್ಟಿರುವಂತ ಬಟ್ಟೆಗಳನ್ನ ಮೊದಲು ನೀಟಾಗಿ ನಾವು ಮಡಚಿ ಇಟ್ಕೋಬೇಕು. ಬೇಡದೇ ಇರುವಂತ, ತುಂಬಾ ಸವದೋಗಿರುವಂತ, ಹರಿದೋಗಿರುವಂತ ಬಟ್ಟೆಗಳು, ತುಂಬಾ ಚಿಕ್ಕದಾಗಿದೆ ಮುಂದೆ ಯಾವತ್ತಾದ್ರೂ ಯೂಸ್ ಮಾಡ್ಬೋದು ಅನ್ನೋ ರೀತಿ ಯಾವ ಬಟ್ಟೆಗಳನ್ನು ಕೂಡ ಇಟ್ಕೋಬಾರ್ದು. ಅದನ್ನೆಲ್ಲ ಪೂರ್ತಿ ಕ್ಲೀನ್ ಮಾಡಿ ನಮ್ಗೆ ಉಪಯೋಗ ಆಗುವಂತ ಬಟ್ಟೆಗಳನ್ನ ಮಾತ್ರ ನೀಟಾಗಿ ಮಡಚಿ ಇಟ್ಕೋಬೇಕು. ಮತ್ತೆ ಇನ್ನೊಂದು ತಿಳ್ಕೊಳ್ಳಿ, ಡೈಲಿ ಯೂಸ್ ಮಾಡೋ ಅಂತ ಇನ್ನರ್ ವೇರ್ಸ್ನು ಕೂಡ ಜಾಸ್ತಿ ಬೀರುನಲ್ಲಿ ಇಡಬಾರ್ದು. ಅದನ್ನ ಸಪ್ರೇಟಾಗಿ ಎಲ್ಲಾದ್ರೂ ಹೊರಗಡೆ ಇಟ್ಕೊಂಡಿರಿ. ಅದರ ಜೊತೆಗೆ ನಮ್ಮ ಕ್ಯಾಶ್ ಬಾಕ್ಸ್ ಅನ್ನ ಕ್ಲೀನ್ ಮಾಡಬೇಕು. ಯಾವ ರೀತಿ ಮಾಡಬೇಕು ಅಂತಂದ್ರೆ ಅಲ್ಲೂ ಕೂಡ ಅಷ್ಟೇ, ಯಾಕಂದ್ರೆ ನಾವು ಪೂಜೆ ಮಾಡಿರುವಂತ ಅಕ್ಷತೆ ಆಗಿರಬಹುದು, ಬಿಲ್ವ ಪತ್ರೆಗಳಾಗಿರ್ಬಹುದು, ಮತ್ತೆ ಈ ಲಾವಂಚ ಬೇರೆ ಹೋದ್ ವರ್ಷ ಇಟ್ಟಿರ್ತೀವಿ, ಇದೆಲ್ಲನೂ ಕೂಡ ಹಾಗೆ ಇರುತ್ತೆ ಅಲ್ವಾ, ಅರಿಶಿನ ಕುಂಕುಮ ಎಲ್ಲ ಬಿದ್ದಿರುತ್ತೆ. ಅದನ್ನೆಲ್ಲ ನೀಟಾಗಿ ಮೊದಲು ಕ್ಲೀನ್ ಮಾಡ್ಕೋಬೇಕು. ಒಂದು ಕೆಂಪು ಬಟ್ಟೆನ ಹಾಸ್ಕೊಂಬಿಡಿ. ನೀವೇನು ಚಿಲ್ಲರೆ ಕಾಸುಗಳಾಗಿರ್ಬಹುದು, ದುಡ್ಡಾಗಿರ್ಬಹುದು, ಅದನ್ನೆಲ್ಲ ಏನಿಟ್ಟಿದ್ದೀರಾ ಎಲ್ಲ ಅದರಲ್ಲಿ ಹಾಕೊಂಡು ನೀಟಾಗಿ ಒಂದು ಪಾತ್ರೆಯಲ್ಲಿ ನೀರನ್ನ ಹಾಕೋಬೇಕು. ನೀರ್ ಹಾಕೊಂಡು ಅದಕ್ಕೆ ಒಂದು ಕಲ್ಲುಪ್ಪು, ಒಂದು ಚಿಟಿಕೆ ಅರಿಶಿನ ಹಾಕೊಂಡು ಮೊದಲು ನೀಟಾಗಿ ಒರೆಸ್ಕೋಬೇಕು. ಅದಾದ್ಮೇಲೆ ಮತ್ತೆ ಇನ್ನೊಂದು ಸಲ ನೀರಿಗೆ ಇನ್ನೂ ಒಂದ್ಸಲ ಚೆನ್ನಾಗಿರುವಂತ ನೀರ್ನ ತಗೊಂಡು ಅದಕ್ಕೆ ಸ್ವಲ್ಪ ಗೋಮೂತ್ರನ ಹಾಕೋಬೇಕು. ಒಂದ್ ಸ್ವಲ್ಪ ರೋಸ್ ವಾಟರನ್ನ ಹಾಕೊಳ್ಳಿ. ಎರಡರಲ್ಲಿ ಯಾವ್ದಾದ್ರು ಒಂದು ಹಾಕೊಂಡ್ರು ಕೂಡ ಪರವಾಗಿಲ್ಲ. ಗೋಮೂತ್ರ ಸಿಗ್ಲಿಲ್ಲ ಅಂದ್ರೆ ರೋಸ್ ವಾಟರನ್ನ ಹಾಕೊಳ್ಳಿ, ಇಲ್ದಿದ್ರೆ ಗೋಮೂತ್ರ ಹಾಕೊಂಡ್ರು ಕೂಡ ಸಾಕಾಗತ್ತೆ. ಅದ್ರಲ್ಲೂ ಕೂಡ ನೀಟಾಗಿ ಎಲ್ಲಾನು ಒರೆಸ್ಕೋಬೇಕು. ನೀವು ದುಡ್ಡಿಡುವಂತ ಬಾಕ್ಸ್ ಆಗಿರ್ಬಹುದು, ಒಡವೆ ಇಡುವಂತ ಬಾಕ್ಸ್ ಆಗಿರ್ಬಹುದು, ನೀಟಾಗಿ ಒರೆಸಿ. ಮತ್ತೆ ನೀವೇನೀಗ ದುಡ್ಡನ್ನ ಸೇವಿಂಗ್ಸ್ ಮಾಡ್ತೀರಲ್ಲ, ಹುಂಡಿ ಏನಾದ್ರೂ ಇಟ್ಟಿದ್ರೆ ಅದನ್ನು ಕೂಡ ಮೇಲ್ಭಾಗದಲ್ಲಿ ಒರೆಸ್ಕೊಂಡು ನೀಟಾಗಿ ಜೋಡಿಸ್ಕೊಳ್ಳಿ. ಈಗೆಲ್ಲ ನಮ್ಗೆ ರೋಸ್ ವಾಟರ್ ಆಗಿರಬಹುದು, ಗೋಮೂತ್ರ ಆಗಿರಬಹುದು, ಮತ್ತೆ ಈ ರೀತಿ ಜಾವತ್ ಪೌಡರು ಇದೆಲ್ಲ ನಮ್ಗೆ ಗ್ರಂಥಿ ಅಂಗಡಿಗಳಲ್ಲೇ ಸಿಗುತ್ತೆ. ಇದನ್ನ ಮೊದಲು ತಂದಿಟ್ಕೊಳ್ಳಿ. ಈ ರೀತಿ ನಾವು ಒಳಗಡೆ ಕ್ಯಾಶ್ ಕೌಂಟರ್ ಅನ್ನ ಕ್ಲೀನ್ ಮಾಡಿ ಆದ್ಮೇಲೆ ಈ ಒಂದು ಜಾವತ್ ಪೌಡರ್ ಅನ್ನ ಅಲ್ಲಿ ಮೂಲೆ ಮೂಲೆಗೆ ಉದುರಿಸ್ಬೇಕು. ಎಷ್ಟು ಒಳ್ಳೆ ಪರಿಮಳ ಬರುತ್ತೆ ಗೊತ್ತಾ, ನಮ್ಗೆ ದೇವಸ್ಥಾನದಲ್ಲಿ ಇದ್ದೀವೇನೋ ಅನ್ನೋಷ್ಟು ಫೀಲ್ ಆಗುತ್ತೆ, ಅಂತ ಒಂದು ಪರಿಮಳ ಬರುತ್ತೆ. ರೋಸ್ ವಾಟರ್ನ ಕೂಡ ಹಾಕೋದ್ರಿಂದ ಒಳ್ಳೆ ಪರಿಮಳನೇ ಇರುತ್ತೆ. ಈ ರೀತಿ ಮೊದಲು ಕ್ಯಾಶ್ ಬಾಕ್ಸು ಮತ್ತೆ ನಾವೇನ್ ದುಡ್ಡಿಡುವಂತ ಜಾಗನ ಫಸ್ಟ್ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ನೀವು ಯಾವ ರೀತಿ ಮೊದಲು ಜೋಡಿಸ್ಕೊಂಡಿದ್ರೋ ಅದೇ ರೀತಿ ನೀಟಾಗಿ ಜೋಡಿಸ್ಕೊಳ್ಳಿ. ಅದಾದ ನಂತರ ಈ ನಮ್ ಏನು ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳನ್ನೆಲ್ಲ ಏನಿಟ್ಟಿರ್ತೀವಿ ಅದನ್ನು ಕೂಡ ಅಷ್ಟೇ, ಒಂದು ಪಾತ್ರೆಗೆ ಒಂದು ಸಣ್ಣ ಕಲ್ಲುಪ್ಪನ್ನ ಹಾಕೊಂಡು ಒಂದ್ ಸ್ವಲ್ಪ ಗೋಮೂತ್ರ, ಅರಿಶಿನ ಎಲ್ಲನೂ ಕೂಡ ಹಾಕಿ ಲಕ್ಷ್ಮಿ ಕಾವಡೆ ಆಗಿರಬಹುದು, ತಾವರೆ ಬೀಜ ಆಗಿರಬಹುದು, ಗೋಮತಿ ಚಕ್ರ ಆಗಿರಬಹುದು, ಮತ್ತೆ ಶ್ರೀಫಲ ಇದನ್ನೆಲ್ಲನೂ ಕೂಡ ಒಂದ್ಸಲ ನೀಟಾಗಿ ತೊಳೆದು ಒಣಗಿರೋ ಬಟ್ಟೆ ಮೇಲೆ ಅದನ್ನ ಹರಡ್ಬೇಕು. ನೀವು ಇದನ್ನ ಬೇಕಾದ್ರೆ ಹಬ್ಬ ಹತ್ರ ಇರೋ ಹಾಗೆ ನೀವು ಕ್ಲೀನ್ ಮಾಡ್ಕೋಬಹುದು. ಅಂದ್ರೆ ಈಗೆಲ್ಲ ಆಷಾಢ ಶುಕ್ರವಾರದಲ್ಲಿ ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ತಾ ಇರ್ತೀರ ಅಲ್ವಾ, ಹಾಗಾಗಿ ನೀವು ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಹತ್ರ ಇದೆ ಅನ್ನೋ ಹಾಗೆ ಬುಧವಾರನೋ ಅಥವಾ ಗುರುವಾರನೋ ನೀವು ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ಅದನ್ನ ಕ್ಲೀನ್ ಮಾಡಿ ನೀಟಾಗಿ ಅದನ್ನ ಒಣಗಿರೋ ಬಟ್ಟೆ ಮೇಲೆ ಹರಡಿ ಎಲ್ಲನೂ ಕೂಡ ಒರೆಸಿ ಒಂದು ಬ ಬಟ್ಲಲ್ಲಿ ಹಾಕಿ ಇಟ್ಬಿಡಿ. ಮತ್ತೆ ಆ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ದಿನ ಅದನ್ನೆಲ್ಲ ಪೂಜೆ ಮಾಡಿ ಮತ್ತೆ ಒಂದು ಕೆಂಪು ಬಟ್ಟೆಯಲ್ಲಿ ನೀವು ಕಟ್ಟಿ ಅದನ್ನ ತೆಗೆದಿಟ್ಕೋಬಹುದು. ಮನೆ ಜೊತೆಗೆ ಈ ರೀತಿ ನಾವು ಬೀರು, ವಾರ್ಡ್ರೋಬ್ಗಳು, ಕಬೋರ್ಡ್ಗಳು ಏನಿರುತ್ತೋ ನಾವು ಎಲ್ಲಿ ದುಡ್ಡಿಡ್ತೀವೋ ಅದನ್ನು ಕೂಡ ಈ ರೀತಿ ಕ್ಲೀನ್ ಮಾಡೋದು ತುಂಬಾನೇ ಮುಖ್ಯ. ಬೀರುನಲ್ಲಿ ಯಾವಾಗ್ಲೂ ಅಷ್ಟೇ ಬಟ್ಟೆಗಳನ್ನ ತುಂಬಾ ನೀಟಾಗಿ ಮಡಚಿ ಇಟ್ಟಿರ್ಬೇಕು. ನಾವು ದುಡ್ಡು ಮತ್ತು ಒಡವೆಯನ್ನ ಇಡೋ ಜಾಗ ಅದು ಹೇಗಿರ್ಬೇಕು ಹೇಳಿ ಅಲ್ವಾ? ದೇವ್ರ ಮನೆ ಇದ್ದ ಹಾಗೆ ಇರ್ಬೇಕು. ಮನೆಯಲ್ಲಿ ಚಿಕ್ಕ ಮಕ್ಳಿದ್ರಂತೂ ಬಟ್ಟೆ ಒಂದು ತೆಗೆಯೋಕ್ ಹೋಗಿ ಒಂದು ಬೀಳಿಸ್ತಾ ಇರ್ತಾರೆ. ಪದೇ ಪದೇ ಯಾರು ಕ್ಲೀನ್ ಮಾಡೋರು ಅಂತ ಮೂರ್ ತಿಂಗಳಿಗೋ ಆರ್ ತಿಂಗಳಿಗೋ ಒಂದ್ಸಲ ಕ್ಲೀನ್ ಮಾಡ್ತಾ ಇರ್ತೀವಿ. ಆದ್ರೆ ಇದನ್ನ ಪ್ರತಿ ಹಬ್ಬಕ್ಕೂ ನೀವು ಯಾವಾಗೆಲ್ಲ ಮನೆ ಕ್ಲೀನ್ ಮಾಡ್ತೀರೋ ಹಾಗೆಲ್ಲ ಇದನ್ನು ಕೂಡ ನೀವು ಮಾಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಆರ್ಥಿಕವಾಗಿ ಹೇಗೆ ಬದಲಾವಣೆಗಳಾಗತ್ತೆ ಅನ್ನೋದನ್ನ ನೀವೇ ಗಮನಿಸಿ. ಒಗೆದಿರುವಂತ ಬಟ್ಟೆಗಳನ್ನ ಮಡಚಿ ಇಡುವಾಗ್ಲೂ ಕೂಡ ಅಷ್ಟೇನೆ, ಉಲ್ಟಾ ಮಡಚಿ ಇಡಬಾರ್ದು. ಉಲ್ಟಾ ಒಣಗಾಕಿದ್ರು ಕೂಡ ಅದನ್ನ ಸೀದಾ ಮಾಡಿ ಮಡಚಿ ನಾವು ಜೋಡಿಸ್ಕೋಬೇಕು. ಬುಧವಾರ, ಶನಿವಾರ, ಭಾನುವಾರ ಮನೆ ಕ್ಲೀನಿಂಗ್ ಅನ್ನ ಮಾಡ್ಕೋಬೇಕು. ಈ ರೀತಿ ನಾವು ಬೀರು ಮತ್ತೆ ಒಳಗಡೆ ಇರುವಂತ ಲಾಕರ್ಗಳನ್ನ ಯಾವತ್ತು ಕ್ಲೀನ್ ಮಾಡ್ಬೇಕು ಅಂದ್ರೆ ಅದನ್ನು ಕೂಡ ಅಷ್ಟೇನೆ, ಬುಧವಾರ, ಶನಿವಾರ, ಭಾನುವಾರ ಕ್ಲೀನ್ ಮಾಡ್ಬೋದು. ಮುಸ್ಸಂಜೆ ಹೊತ್ತಲ್ಲಿ ದಯವಿಟ್ಟು ಕ್ಲೀನ್ ಮಾಡಕ್ ಹೋಗ್ಬೇಡಿ. ಏನಿದ್ರು ಸಂಜೆ ನಾಲ್ಕು ಗಂಟೆ ಒಳಗಾಗಿ ನೀವು ಕ್ಲೀನಿಂಗ್ ಅನ್ನ ಮಾಡ್ಕೊಳ್ಳಿ. ಆದಷ್ಟು ಭಾನುವಾರ ಆದ್ರೆ ಎಲ್ರೂ ಕೂಡ ಮನೇಲಿ ಇರ್ತಾರೆ, ಆ ದಿನ ಕ್ಲೀನ್ ಮಾಡ್ಕೋಬಹುದು. ನಾಲ್ಕು ಗಂಟೆಗೂ ಮೊದಲೇ ಅಂದ್ರೆ ಸಂಜೆ ನಾಲ್ಕು ಗಂಟೆಗಿಂತ ಮೊದಲು ನೀವು ಆ ಬೀರು ಒಳಗಡೆ ಲಾಕರ್ ಎಲ್ಲ ಕ್ಲೀನ್ ಮಾಡ್ಕೋಬಹುದು. ಮುಸ್ಸಂಜೆ ಹೊತ್ತಲ್ಲಿ ಕ್ಲೀನ್ ಮಾಡೋದಕ್ಕೆ ಹೋಗ್ಬೇಡಿ, ಇದನ್ನ ಮಾತ್ರ ನೆನ್ಪಿಟ್ಕೊಳ್ಳಿ. ಈ ರೀತಿ ಕ್ಲೀನ್ ಮಾಡೋದ್ರಿಂದ ಒಂದು ಒಳ್ಳೆ ಪಾಸಿಟಿವಿಟಿ ಇರುತ್ತೆ. ನಾವು ಬೀರು ಓಪನ್ ಮಾಡಿದಾಗ, ನಮ್ಮ ವಾರ್ಡ್ರೋಬ್ ಅನ್ನ ಓಪನ್ ಮಾಡಿದಾಗ ಬಟ್ಟೆಗಳು ನೀಟಾಗಿ ಫೋಲ್ಡಿಂಗ್ ಆಗಿರೋದನ್ನ ನೋಡಿದಾಗ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಇದೇ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಅಂತ ಅನ್ನೋದು. ನಾವು ಪೂಜೆ ಮಾಡೋದ್ರಿಂದ, ವ್ರತಗಳು ಮಾಡೋದ್ರಿಂದ, ಪ್ರತಿದಿನ ಮಂತ್ರ ಸ್ತೋತ್ರ ಪಠನೆ ಮಾಡೋದ್ರಿಂದ ಪಾಸಿಟಿವಿಟಿ ಹೆಚ್ಚಾಗುತ್ತೆ. ಅದ್ರ ಜೊತೆಗೆ ನಾವು ಬಟ್ಟೆ ಇಡೋ ಜಾಗ ಆಗಿರ್ಬಹುದು, ಬುಕ್ಗಳು ಜೋಡಿಸೋದಾಗಿರ್ಬಹುದು, ದುಡ್ಡಿಡೋ ಅಂತ ಜಾಗ ಆಗಿರ್ಬಹುದು, ಅದನ್ನು ಕೂಡ ಇದೇ ರೀತಿ ಕ್ಲೀನ್ ಆಗಿರ್ಬೇಕು. ನಿಮಗೇನಾದ್ರೂ ರೋಸ್ ವಾಟರ್ ಆಗಿರ್ಲಿ ಅಥವಾ ಗೋಮೂತ್ರ ಇಂಥದ್ದೆಲ್ಲ ಸಿಗ್ತಾ ಇಲ್ಲ, ಅಥವಾ ಜಾವತ್ ಪೌಡರ್ ಕೂಡ ಕೆಲವು ಕಡೆ ಸಿಗೋದಿಲ್ಲ ಅಂತ ಅನ್ಕೊಳ್ತೀನಿ. ಈಗಿಂತ ವಸ್ತುಗಳೆಲ್ಲ ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಸಿಗದೇ ಇರೋ ವಸ್ತು ಯಾವುದೂ ಇಲ್ವೇ ಇಲ್ಲ. ಇದೆಲ್ಲ ಬೆಲೆ ಕೂಡ ತುಂಬಾನೇ ಕಡಿಮೆ. ಪಚ್ಚಕರ್ಪೂರನು ಕೂಡ ಆಗಾಗ ಸ್ವಲ್ಪ ಉದುರಿಸ್ತಾ ಇರ್ಬೇಕು. ಅಂದ್ರೆ ಬೀರಿನಲ್ಲಿ ಒಂದು ಮೂಲೆನಲ್ಲಿ ಒಂದು ಸಣ್ಣ ಕರ್ಪೂರದ ಪೀಸನ್ನ ಇಟ್ಟರು ಕೂಡ ಸಾಕು, ಅಲ್ಲಿ ಒಂದು ಒಳ್ಳೆ ಪರಿಮಳ ಕೂಡ ಇರುತ್ತೆ, ಒಂದು ದೇವಸ್ಥಾನದ ಫೀಲ್ ಇರುತ್ತೆ. ದೇವರ ಮನೆ ಮಾತ್ರ ಪ್ರತಿದಿನ ದೇವರ ದೀಪ ಹಚ್ಚಿ ಶುದ್ಧವಾಗಿ ನಾವು ಇಟ್ಟಿರ್ತೀವಿ ಅನ್ನೋದಲ್ಲ, ನಾವು ದುಡ್ಡಿಡೋ ಜಾಗನೂ ಕೂಡ ಶುದ್ಧವಾಗೇ ಇರ್ಬೇಕು. ಈ ರೀತಿ ಕ್ಲೀನ್ ಮಾಡಿ ನೋಡಿ, ಖಂಡಿತವಾಗ್ಲೂ ಶಾಶ್ವತವಾಗಿ ನಿಮ್ಮ ಮನೇಲಿ ಲಕ್ಷ್ಮಿ ಇರ್ತಾರೆ. ಮನೆಯಲ್ಲಿ ಆರ್ಥಿಕವಾಗಿ ಒಳ್ಳೆ ರೀತಿ ಬದಲಾವಣೆಗಳು ಕೂಡ ಆಗತ್ತೆ. ಈಗ ಮನೆ ಕ್ಲೀನಿಂಗ್ ಎಲ್ಲ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಲ್ವಾ? ಮುಂದಿನ ವಿಡಿಯೋದಲ್ಲಿ ಏನೆಲ್ಲ ಶಾಪಿಂಗ್ ಮಾಡ್ಬೇಕು ಅನ್ನೋದನ್ನ ಹಂತ ಹಂತವಾಗಿ ಇದೇ ರೀತಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬೆಳ್ಳಿ ಸಾಮಾನಾಗಿರ್ಬಹುದು, ಹಿತ್ತಾಳೆ ತಾಮ್ರದ ಪೂಜಾ ಸಾಮಗ್ರಿಗಳಾಗಿರ್ಬಹುದು, ಯಾವ ರೀತಿ ಕ್ಲೀನ್ ಮಾಡಿ ಇಟ್ಕೋಬೇಕು. ಹಬ್ಬದ ದಿನ ದೇವ್ರ ಮನೆಯಲ್ಲಿ ಪಳಪಳ ಅಂತ ಹೊಳೆಯೋ ಹಾಗೆ ಯಾವ ರೀತಿ ಕ್ಲೀನ್ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇನ್ನು ಸಾಕಷ್ಟು ಜನ ಜರ್ಮನ್ ಸಿಲ್ವರ್ ಅನ್ನ ಉಪಯೋಗಿಸಬಹುದಾ ಅಂತ ಕೂಡ ಕೇಳ್ತಾ ಇದ್ರಿ. ಜರ್ಮನ್ ಸಿಲ್ವರ್ ತಗೊಳ್ಳೋದಾದ್ರೆ ಯಾವ್ಯಾವ ಐಟಮ್ನ ತಗೋಬೇಕು ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?